ಅಯ್ಯಪ್ಪನ ದರ್ಶನ ಮುಗಿಸಿ ತುಪ್ಪದ ಕಾಯಿ ಹೊಡೆಯೋಣ ಅಂದ್ಬಿಟ್ಟು ಒಂದು ಕಡೆ ಸೇರ್ಕೊಂಡ್ವಿ. ನಮ್ಮ ಗುರುಸ್ವಾಮಿಗಳು ತುಪ್ಪದ ಕಾಯಿನ ಹೊಡಿತಾಯಿದ್ರು. ಆ ಕೆಲಸ ಮುಗಿಸಾದ್ಮೇಲೆ ನಾವು ಹೊರಟಿದ್ದೆ ಪ್ರಸಾದ ತಗೊಳ್ಳೋಣ ಅಂತ. ಇದು ಬಂದು ಅರಮನೆ ಪಾಯಸ, ಇದಂತೂ ನನಗೆ ತುಂಬಾ ಫೇವ್ರೇಟು. ಅದನ್ನ ನಾವು ಎತ್ಕೊಂಡು ಅಲ್ಲಿಂದ ಅಲ್ಲೇ ಒಂದಷ್ಟು ದೇವಸ್ಥಾನದ ಹತ್ರ ಟಿಫನ್ನ ಮುಗಿಸ್ಕೊಂಡು
ಬೆಟ್ಟದಿಂದ ಇಳಿಯೋಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ ನಾವು. ಹಾಗೆ ಇಳಿಯುವಾಗ
ನಮ್ಮ ಕಣ್ಣಿಗೆ ಕಂಡಿದ್ದೆ ಈ ಡೋಲಿಗಳು. ಯಾರಾದರೂ ಹ್ಯಾಂಡಿಕ್ಯಾಪ್ಸ್ ಇದ್ದರೆ ಈ ಥರ ಬರೋದ್ರಲ್ಲಿ ತಪ್ಪೇನಿಲ್ಲ ಅಂತ ಅನ್ನಿಸ್ತು. ಅದರ್ವೈಸ್ ಶಕ್ತಿಯುತವಾಗಿದ್ದಾಗೇ ಅಯ್ಯಪ್ಪನ ದರ್ಶನ ಮಾಡ್ಕೊಳ್ಳೋಕ್ಕೆ ಬನ್ನಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಬೆಟ್ಟದಿಂದ ಇಳಿಯೋಕ್ಕೇ ನಮಗೆ ಒಂದಷ್ಟು ಕಷ್ಟ ಆಗ್ತಿತ್ತು. ಬಟ್ ಇವ್ರುಗಳ್ನ ಹೊತ್ಕೊಂಡು ಇಳಿಯೋಕ್ಕೆ ಕಷ್ಟ ಆಗುತ್ತೆ ಅಂತ ನನ್ನ ಅನಿಸಿಕೆ. ಬೆಳಗಿನ ಜಾವ ಬೆಟ್ಟನ ಇಳಿದಿದ್ರಿಂದ ವ್ಯೂ ಅಂತೂ ನೆಕ್ಸ್ಟ್ ಲೆವೆಲ್ ಇತ್ತು. ಹಾಗೆ ಅಲ್ಲಿರೋ ದೈತ್ಯಾಕಾರದ ಮರಗಳನ್ನ ನೋಡೋಕ್ಕೆ ತುಂಬಾ ಖುಷಿ ಆಗ್ತಿತ್ತು. ಹಾಗೆ ಬೆಟ್ಟ ಇಳ್ದಾಯ್ತು. ಇಳ್ದಾದ್ಮೇಲೆ ನಾವು ನಮ್ಮ ಗಾಡಿನ ಹತ್ಕೊಂಡ್ವಿ. ಇವ್ರು ಬಂದು ಶಿವಣ್ಣ ಅಂತ ನಮ್ಮ ಜಡೆ ಮೈನ್ಸಂದ್ರದವರು. ಡ್ರೈವಿಂಗಲ್ಲಿ ತುಂಬಾ ಎಕ್ಸಲೆಂಟ್ ಇದ್ದಾರೆ. ಹಾಗೆ 21 ಇಯರ್ ಎಕ್ಸ್ಪೀರಿಯನ್ಸ್ ಇದೆ. ಘಾಟಿ ಎಲ್ಲ ತುಂಬಾ ಚೆನ್ನಾಗಿ ಇಳಿಸ್ತಾ ಇದ್ರು. ನಮ್ಮ ಸ್ವಾಮಿಗಳೆಲ್ಲ ಬೆಟ್ಟನ ಹತ್ತಿ ಇಳ್ದಿದ್ರಿಂದ ಫುಲ್ ಎಲ್ಲ ಸ್ವಾಮಿಗಳು ನಿದ್ದೆಗೆ ಹೋಗಿದ್ರು. ನನಗಂತೂ ಬಸ್ ನಿದ್ದೆ ಅನ್ನೋದು ನನ್ನಿಂದ ದೂರ ಹೋಗಿರುತ್ತೆ. ಹಾಗಾಗಿ ನಾನು ಗಾಡಿನಲ್ಲಿ ಅಷ್ಟು ನಿದ್ದೆ ಮಾಡ್ತಿರಲಿಲ್ಲ. ಬರುವಾಗ ಇದೊಂದು ಅನಾನಸ್ದು ಪ್ಲಾಂಟೇಶನ್ ಸಖತ್ತಾಗಿತ್ತು, ಅದು ನೋಡ್ಕೊಂಡು ಬಂದ್ವಿ. ಹಾಗೆ ಬರೋದ್ರೊಳಗೆ ಒಂದು 8 ಗಂಟೆ ಮೇಲಾಗಿತ್ತು. ಹಾಗಾಗಿ ಒಂದು ಟೆಂಪಲ್ ಹತ್ರ ಎಲ್ಲ ಸ್ವಾಮಿಗಳು ಇಳಿಸು ಆ ಟೆಂಪಲ್ ಹತ್ರ ದರ್ಶನ ಮುಗಿಸ್ಕೊಂಡು ನಾವು ಅಡುಗೆನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಅಡುಗೆ ಕೆಲಸ ಏನೋ ಸ್ಟಾರ್ಟ್ ಆಯಿತು, ಬಟ್ ಅದಕ್ಕೆ ಬೇಕಾದ ಥಿಂಗ್ಸ್ ಸ್ವಲ್ಪ ಸಾಲ್ಟೇಜ್ ಇದ್ರಿಂದ ಒಂದಷ್ಟು ಡಿಲೇ ಆಯಿತು. ಥಿಂಗ್ಸ್ ಎಲ್ಲ ರೆಡಿ ಮಾಡಿಕೊಂಡು ಅಡುಗೆನ ಎಲ್ಲ ಮುಗಿಸಿದ್ವಿ. ಹಾಗೆ ಊಟಕ್ಕೆ ಕೂತ್ಕೊಂಡ್ವಿ. ಊಟಕ್ಕೆ ಕೂತ್ಕೊಂಡಂಗೆ ಮಳೆ ಬೇರೆ ಸ್ಟಾರ್ಟ್ ಆಯಿತು. ಹಾಗಾಗಿ ಊಟನ ಫುಲ್ಫಿಲ್ ಮಾಡೋಕ್ಕಾಗಲಿಲ್ಲ. ಬಟ್ ಹಾಕಿಸ್ಕೊಂಡಿದ್ದು ಊಟನ ವೇಸ್ಟ್ ಮಾಡಬಾರ್ದು ಅಂದ್ಬಿಟ್ಟು ಎಲ್ಲ ಸ್ವಾಮಿಗಳು ಆ ಎಲೆಯನ್ನು ಒಂದು ಸೈಡ್ಗೆ ಎತ್ಕೊಂಡು ಬಂದು ಊಟನ ಮಾಡ್ಕೊಂಡ್ವಿ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.